ನಮಸ್ಕಾರ ಎಲ್ಲರಿಗೂ. ಕಥಾಲೋಕ ಕಥೆಗಳ ಸಂಗ್ರಹ. ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಥೆಗಳ ಪಯಣದಲ್ಲಿ ಪಾಲ್ಗೊಳ್ಳಿ. ಬನ್ನಿ ಇಂದಿನ ಕಥೆಯನ್ನು ಪ್ರಾರಂಭಿಸೋಣ.
ನನ್ನವನಿ ಭಾಗ 7.
ಕಾರ್ತಿಕ್, ಈ ಮಾಡೆಲ್ ಏನಾದರೂ ವರ್ಕ್ ಆಗದಿದ್ರೆ ನನ್ನ ಇಡೀ ವರ್ಷದ ಎಫರ್ಟ್ ಮಣ್ಣು ಪಾಲಾಗುತ್ತೆ. ದೇವ್ರ ದಯದಿಂದ ಪರೀಕ್ಷೆ ದಿನ ಸರಿ ಕೆಲಸ ಮಾಡಿದರೆ ಸಾಕು ಎಂದಿದ್ದ ಆದಿತ್ಯ. ಈ ಮಾತುಗಳು ಅಲ್ಲೇ ಅವರ ಹಿಂದೆ ಕುಳಿತಿದ್ದ ಅವನಿಯ ಕಿವಿಗೆ ಬಿದ್ದಿದ್ದವು. ಒಂದು ಕೆಟ್ಟ ಆಲೋಚನೆ ಮೊಳಕೆ ಒಡೆದಿತ್ತು. ಸೇಡು ತೀರಿಸಿಕೊಳ್ಳಲು ಇದೇ ಸರಿಯಾದ ಸಮಯ ಎಂದು ನಿರ್ಧರಿಸಿದ ಅವನಿ ಸಬ್ಮಿಷನ್ ಹಿಂದಿನ ಸಂಜೆ ಲ್ಯಾಬಿಂದ ಎಲ್ಲರೂ ಹೋದ ಮೇಲೆ ಸದ್ದಿಲ್ಲದೆ ಲ್ಯಾಬ್ ಒಳಗೆ ನುಗ್ಗಿದಳು. ಅಲ್ಲಿ ಆದಿತ್ಯ ಬಹಳ ಜಾಗರೂಕತೆಯಿಂದ ಮುಚ್ಚಿಟ್ಟಿದ್ದ ಆ ಮಾಡೆಲ್ ಇತ್ತು. ಅವಳು ತನ್ನ ಬ್ಯಾಗ್ನಿಂದ ಒಂದು ಬಾಟಲಿ ನೀರು ತೆಗೆದಳು. ಅಂದು ಸ್ಟೇಜ್ ಮೇಲೆ ಆದಿತ್ಯ ಕಾರ್ತಿಕ್ಗೆ ತೋರಿಸಿದ ಆ ಥಮ್ಸ್ ಅಪ್ ಸನ್ನೆ ಅವಳ ಕಣ್ಣ ಮುಂದೆ ಬಂದು ಹಠ ಹೆಚ್ಚಾಯಿತು. ಅವಳು ಆ ಸರ್ಕ್ಯೂಟ್ ಬೋರ್ಡ್ ಮೇಲೆ ನೀರು ಸುರಿದು ಒಳಗಿನ ವೈರ್ಗಳನ್ನು ಕಿತ್ತು ಹಾಕಿ ಅಲ್ಲಿಂದ ಮೌನವಾಗಿ ಹೊರಬಂದಳು. ಮರುದಿನ ಬೆಳಗ್ಗೆ ಪರೀಕ್ಷೆ ಶುರುವಾಯಿತು. ಆದಿತ್ಯ ಬಹಳ ಆತ್ಮವಿಶ್ವಾಸದಿಂದ ಕಾಲೇಜಿನ ಪ್ರಾಧ್ಯಾಪಕರು ಮತ್ತು ಎಕ್ಸ್ಟರ್ನಲ್ ಪ್ರಾಧ್ಯಾಪಕರ ಮುಂದೆ ಮಾಡೆಲ್ ಸ್ವಿಚ್ ಒತ್ತಿದ. ಒಂದು ಕ್ಷಣ ವಿಚಿತ್ರವಾದ ಸದ್ದು ಬಂದು ಮಾಡೆಲ್ನ ಒಳಗಿನಿಂದ ಕಪ್ಪು ಹೊಗೆ ಬರಲು ಶುರುವಾಯಿತು. ಸರ್ಕ್ಯೂಟ್ ಪೂರ್ತಿ ಸುಟ್ಟು ಹೋಗಿತ್ತು. ಆದಿತ್ಯ ಅಕ್ಷರಶಃ ಕುಸಿದು ಹೋದ. ಒಂದು ಕ್ಷಣ ಏನಾಯಿತೆಂದು ತಿಳಿಯಲಿಲ್ಲ. ಕಾರ್ತಿಕ್ ಸೇರಿದಂತೆ ಉಳಿದವರಿಗೂ ಏನಾಯಿತೆಂದು ಅರ್ಥವಾಗದೆ ಮೂಕ ಪ್ರೇಕ್ಷಕರಾದರು ಅಷ್ಟೆ. ಆದಿತ್ಯ ಆಚೆ ಈಚೆ ಒಂದಿಷ್ಟು ವೈರ್ಗಳನ್ನು ತೆಗೆದು ಮತ್ತೆ ಚುಚ್ಚಿ ನೋಡಿದ. ಪ್ರಯೋಜನವಾಗಲಿಲ್ಲ. ತಲೆ ಮೇಲೆ ಕೈ ಹೊತ್ತು ಕುಳಿತ. ಅವನ ಕಣ್ಣಂಚು ಒದ್ದೆಯಾಗಿತ್ತು. ತನ್ನ ಕರಿಯರ್ ಹಾಳಾಗುತ್ತಿದೆ ಎಂಬ ಭಯ ಅವನ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಲ್ಯಾಬ್ ಪರೀಕ್ಷೆ ಮುಗಿದು ಶೂನ್ಯ ಭಾವನೆಯಿಂದ ಹೊರಬಂದ ಆದಿತ್ಯನಿಗೆ ಕಂಡಿದ್ದು ಅಲ್ಲೇ ನಿಂತಿದ್ದ ಅವನಿ. ಅವಳ ಕಣ್ಣಲ್ಲಿ ಒಂದು ವಿಜಯದ ನಗು ಇತ್ತು. ಕ್ಷಣ ಮಾತ್ರದಲ್ಲಿ ಅವನಿಗೆ ಅರ್ಥವಾಗಿತ್ತು ಏನಾಯಿತೆಂದು. ಅವನ ಆ ಅಸಹಾಯಕ ಮುಖ ಮತ್ತು ಕೆಂಪಾದ ಕಣ್ಣುಗಳನ್ನು ನೋಡಿದಾಗ ಅವಳ ಎದೆ ಒಂದು ಕ್ಷಣ ನಡುಗಿತು. ಅವಳ ಆ ಕ್ಷಣಿಕ ಸಂಭ್ರಮ ಹೆಚ್ಚು ಹೊತ್ತು ಉಳಿಯಲಿಲ್ಲ. ಸರಸರನೆ ಅವಳ ಹತ್ತಿರ ಬಂದ ಆದಿತ್ಯ ಅವಳ ಕೈಯನ್ನು ಬಿಗಿಯಾಗಿ ಹಿಡಿದು ಎಳೆದುಕೊಂಡು ಹತ್ತಿರದಲ್ಲಿದ್ದ ಸ್ಪೋರ್ಟ್ಸ್ ರೂಮ್ ಒಳಗೆ ಕರೆದೊಯ್ದು ಬಾಗಿಲು ಹಾಕಿದ. ಸ್ವಲ್ಪ ಕತ್ತಲೆ ತುಂಬಿದ್ದ ಆ ಕೋಣೆಯಲ್ಲಿ ಕೇವಲ ಕ್ರೀಡಾ ಉಪಕರಣಗಳ ವಾಸನೆ ಮತ್ತು ಆದಿತ್ಯನ ಉಸಿರಾಟದ ಸದ್ದು ಕೇಳುತ್ತಿತ್ತು. ಅವಳನ್ನು ಗೋಡೆಗೆ ಅಪ್ಪಳಿಸುವಂತೆ ಆನಿಸಿ ಅವಳ ಎರಡೂ ಕೈಗಳನ್ನು ತನ್ನ ಕೈಗಳಿಂದ ಬೆಸೆದು ಗೋಡೆಗೆ ಅದುಮಿ ಹಿಡಿದ. ಅವನ ಕಣ್ಣುಗಳಲ್ಲಿ ಕೆಂಡದ ಅಂತಹ ಆಕ್ರೋಶವಿತ್ತು. ಏನೇ ಮಾಡ್ದೆ ನೀನು? ಇದೆಲ್ಲ ಹುಡುಗಾಟ ಅನ್ಕೊಂಡಿದ್ಯೇನೆ? ಆದಿತ್ಯನ ದನಿ ಘರ್ಜನೆಯಂತಿತ್ತು.
ಅವನ ಕಣ್ಣುಗಳಲ್ಲಿ ಕಂಡ ಆಕ್ರೋಶಕ್ಕೆ ಅವನಿ ಒಂದು ಕ್ಷಣ ಉಸಿರು ಬಿಗಿಹಿಡಿದಳು. ಗಂಟಲು ಪಸೆ ಆರಿತ್ತು. ಆದಿತ್ಯ, ಅದು... ಅವಳು ಮಾತು ತಡವರಿಸಿದಳು. ಮುಚ್ಚೆ ಬಾಯಿ. ನನ್ನ ಇಡೀ ವರ್ಷದ ಕಷ್ಟ, ನನ್ನ ಕರಿಯರ್ ಎಲ್ಲಾನು ನಿನ್ನ ಹುಡುಗಾಟಕ್ಕೆ ಬಲಿ ಕೊಟ್ಬಿಟ್ಟಿಯಲ್ಲೇ. ನಾನೇನೇ ಮಾಡಿದ್ದೆ ನಿಂಗೆ? ಕಾಲೇಜಲ್ಲಿ ಒಂಚೂರು ರೇಗ್ಸಿದ್ದಕ್ಕೆ ಇಷ್ಟು ಕೆಳಮಟ್ಟಕ್ಕೆ ಇಳಿತೀಯ ಅಂತ ಅಂದ್ಕೊಂಡಿರಲಿಲ್ಲ. ಅವನ ಪ್ರತಿ ಮಾತು ಚಾಟಿ ಏಟಿನಂತೆ ಅವಳಿಗೆ ತಗುಲುತ್ತಿತ್ತು. ಮೊದಲ ಬಾರಿಗೆ ಆದಿತ್ಯನ ಈ ರೌದ್ರ ರೂಪ ನೋಡುತ್ತಿದ್ದಳು. ಅವಳ ತಪ್ಪಿನ ಅರಿವಾಗಿ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಸಾರಿ ಆದಿತ್ಯ, ನಿಜವಾಗೂ ಅಷ್ಟು ದೊಡ್ಡ ನಷ್ಟ ಆಗುತ್ತೆ ಅಂತ ಗೊತ್ತಿರಲಿಲ್ಲ, ನಾನು ಯೋಚನೆ ಮಾಡಲಿಲ್ಲ, ಪ್ಲೀಸ್ ಸಾರಿ ಎಂದು ವಿಕ್ಕಳಿಸಿದಳು. ಆದಿತ್ಯ ಕಿಂಚಿತ್ತೂ ಕರಗಲಿಲ್ಲ. ಅವನ ಮುಖವನ್ನು ಅವಳ ಮುಖದ ಹತ್ತಿರ ತೆಗೆದುಕೊಂಡು ಹೋದ. ಅವನ ಬಿಸಿ ಉಸಿರು ಅವಳ ಕೆನ್ನೆಗೆ ತಗುಲುತ್ತಿತ್ತು. ಸಾರಿ? ಈಗ ಸಾರಿ ಕೇಳಿದ್ರೆ ಹೋದ ನನ್ನ ಅವಕಾಶ ವಾಪಸ್ ಬರುತ್ತಾ? ಕೇಳಿದ. ಅವನಿ ಭಯದಿಂದ ನಡುಗುತ್ತಾ, ಪ್ಲೀಸ್ ಬಿಟ್ಬಿಡಿ ಆದಿತ್ಯ, ಬೇಕಿದ್ರೆ ನಿಮ್ಮ ಕಾಲಿಗೆ ಬೀಳ್ತೀನಿ ಎಂದಳು. ಆದಿತ್ಯ ಕುಹಕವಾಗಿ ನಕ್ಕ. ಹೌದಾ? ಎಲ್ಲಿ ಬೀಳು ಹಾಗಾದ್ರೆ? ಕಾಲಿಗೆ ಬಿದ್ದು ಕ್ಷಮೆ ಕೇಳು, ಬೀಳೆ ಕಾಲಿಗೆ ಎಂದು ಹಲ್ಲು ಬಿಗಿ ಹಿಡಿದು ಸವಾಲು ಹಾಕಿದ. ಅವಳು ಬಾಗಲು ಯತ್ನಿಸಿದಾಗ ಅವಳನ್ನು ಮತ್ತಷ್ಟು ಬಿಗಿಯಾಗಿ ಗೋಡೆಗೆ ಅದುಮಿ ಹಿಡಿದ್ದರಿಂದ ಅವಳಿಗೆ ಅಲುಗಾಡಲು ಸಾಧ್ಯವಿರಲಿಲ್ಲ. ಆತಂಕದಿಂದ ಅವಳ ಉಸಿರಾಟದ ವೇಗ ಹೆಚ್ಚಾಗಿತ್ತು. ಆದಿತ್ಯ ಅತಿಯಾದ ಕೋಪದಿಂದ ಅವಳ ಕಣ್ಣುಗಳಲ್ಲಿ ಕಣ್ಣಿಟ್ಟು ನೋಡಿದವ ಅವಳ ತುಟಿಗಳ ಹತ್ತಿರ ತನ್ನ ತುಟಿಯನ್ನು ತೆಗೆದುಕೊಂಡು ಹೋದ. ಅವನ ಉಸಿರಿನ ತಾಪ ಅವಳ ತುಟಿಗಳಿಗೆ ತಗುಲುತ್ತಿತ್ತು. ಮುಖ ಪಕ್ಕಕ್ಕೆ ತಿರುಗಿಸಿ ಗಟ್ಟಿಯಾಗಿ ಕಣ್ಮುಚ್ಚಿದಳು. ಇನ್ನು ಕೆಲವೇ ಕ್ಷಣಗಳಲ್ಲಿ ತನ್ನ ಅಹಂಕಾರಕ್ಕೆ ಆದಿತ್ಯ ಅನಿರೀಕ್ಷಿತವಾಗಿ ಬೆಲೆ ವಸೂಲಿ ಮಾಡುತ್ತಾನೆ ಎಂದು ಅವಳಿಗೆ ಭಾಸವಾಯಿತು. ತನ್ನ ಗತಿ ಮುಗಿಯಿತು ಅಂದುಕೊಂಡವಳು ನಡುಗುತ್ತಲೇ, ಆದಿತ್ಯ ಪ್ಲೀಸ್, ಇಂಥ ಕೆಲಸ ಮಾಡಬೇಡಿ, ನನ್ನ ಬಿಟ್ಬಿಡಿ ಎಂದು ಗಟ್ಟಿಯಾಗಿ ಅಳಲು ಶುರು ಮಾಡಿದಳು. ಅವಳ ಆ ಅಸಹಾಯಕ ಅಳು ಕಂಡ ತಕ್ಷಣ ಆದಿತ್ಯನಿಗೆ ವಾಸ್ತವದ ಅರಿವಾಯಿತು. ತಕ್ಷಣ ಅವಳಿಂದ ದೂರ ಸರಿದು ಒಂದು ದೀರ್ಘ ಉಸಿರು ಹೊರಹಾಕಿದ. ಕ್ಷಣದ ನಂತರ, ನೋಡು ಅವನಿ, ನಮ್ಮಿಬ್ಬರ ನಡುವೆ ಇದ್ದಿದ್ದು ಸಣ್ಣ ಪುಟ್ಟ ಜಗಳ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ನೀನೊಬ್ಬ ಮನುಷ್ಯನ ಭವಿಷ್ಯದ ಜೊತೆ ಆಟ ಆಡುವಷ್ಟು ಕೆಳಮಟ್ಟಕ್ಕಿಳಿತೀಯ ಅಂತ ಕನ್ಸಲ್ಲೂ ಯೋಚಿಸಿರ್ಲಿಲ್ಲ. ಇಲ್ಲಿ ಈಗ ನಮ್ಮಿಬ್ರು ಹೊರತಾಗಿ ಬೇರೆ ಯಾರೂ ಇಲ್ಲ. ನಾನು ಮನ್ಸು ಮಾಡಿದ್ರೆ ಇವತ್ತು ನಿನ್ನ ಅಹಂಕಾರಕ್ಕೆ ನಂದೇ ಶೈಲಿಯಲ್ಲಿ ಬೆಲೆ ವಸೂಲಿ ಮಾಡಬಹುದಿತ್ತು. ಆದರೆ ನನಗೂ ಕೆಲವು ಮಿತಿಗಳಿವೆ. ನನ್ನ ಸಂಸ್ಕಾರ ನನ್ನನ್ನು ತಡೆದಿದೆ. ಇವತ್ತಿಗೆ ನನ್ನ ಮತ್ತು ನಿನ್ನ ನಡುವೆ ಜಗಳ ಮುಗೀತು. ಇನ್ಮೇಲೆ ನಂಗೆ ನಿನ್ನ ಮುಖ ತೋರಿಸ್ಬೇಡ. ನನ್ನ ಕಣ್ಣೆದುರಿಗೆ ಬಂದರೆ ಏನಾಗುತ್ತೋ ನನಗೆ ಗೊತ್ತಿಲ್ಲ ಎಂದು ಗಂಭೀರವಾಗಿ ಹೇಳಿದ.
ಅವನ ಮಾತುಗಳಲ್ಲಿ ಕೋಪಕ್ಕಿಂತ ಹೆಚ್ಚಾಗಿ ಒಂದು ಬಗೆಯ ಜಿಗುಪ್ಸೆ ಇತ್ತು. ಅವಳು ಅಲ್ಲೇ ಸ್ತಬ್ಧವಾಗಿ ನಿಂತಿದ್ದನ್ನು ನೋಡಿ ಅವಳ ಕೈ ಹಿಡಿದು ಹೊರಗೆ ಎಳೆದುಕೊಂಡು ಬಂದು ಬಿಟ್ಟ. ಅಷ್ಟರಲ್ಲೇ ಅಲ್ಲಿಗೆ ಬಂದ ಮೀರಾ ಗಾಬರಿಯಿಂದ ಅವಳ ಬಳಿ ಓಡಿ ಬಂದಳು. ಆದಿತ್ಯ ಮೀರಾಳನ್ನು ಒಮ್ಮೆ ತೀಕ್ಷ್ಣವಾಗಿ ನೋಡಿ ಅಲ್ಲಿಂದ ವೇಗವಾಗಿ ಹೆಜ್ಜೆ ಹಾಕಿದ. ಅವನಿ, ಏನಾಯ್ತು? ಯಾಕೆ ಅಳ್ತಿದೀಯಾ? ಅವನು ಏನು ಮಾಡ್ದ ಎಂದು ಮೀರಾ ಹತ್ತಾರು ಪ್ರಶ್ನೆಗಳನ್ನು ಕೇಳಿದರೂ ಅವನಿ ಯಾವುದೇ ಉತ್ತರ ಕೊಡಲಿಲ್ಲ. ಅವಳು ಕೇವಲ ಮೌನವಾಗಿ ಶೂನ್ಯವನ್ನು ದಿಟ್ಟಿಸುತ್ತಿದ್ದಳು. ಅವಳು ಸಾಧಿಸಬೇಕೆಂದಿದ್ದ ಗೆಲುವು ಈಗ ಅವಳನ್ನೇ ದಹಿಸುತ್ತಿತ್ತು. ಮುಂದುವರೆಯುವುದು. ಈ ಸಂಚಿಕೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ. Thank you.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.